ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಖಯಾಲಿ. ಇಲ್ಲೊಬ್ಬ ಇಳಿ ವಯಸ್ಸಿನ ವ್ಯಕ್ತಿ ಪ್ರತಿನಿತ್ಯ ರಸ್ತೆಯ ಅಕ್ಕಪಕ್ಕ ಚರಂಡಿ, ಅಂಗಡಿ ಬಾಗಿಲಿನಲ್ಲಿ ಬಿದ್ದ ಕಸವನ್ನ ಒಟ್ಟುಗೂಡಿಸಿ ಬೆಂಕಿ ಇಟ್ಟು ಸಂತೃಪ್ತಿ ಕಾಣುತ್ತಾನೆ. ಈತ ಯಾರು, ಕಸ ಕಂಡರೆ ನಿತ್ಯ ಮಾಡೋದು ಏನು ಎನ್ನುವುದಕ್ಕೆ ಈ ಸ್ಟೋರಿ ನೋಡಿ. ಈತನ ಹೆಸರು ಸಾಲೋದರ. ಜನತೆ ಈತನನ್ನ ಮಯೂರ ಅಂತ ಕರೆಯುತ್ತಿದ್ದು ಅದೇ ಹೆಸರಿನಲ್ಲಿ ಪರಿಚಿತನಾಗಿದ್ದಾನೆ. ಹೊನ್ನಾವರ ತಾಲೂಕಿನ ಮುಗ್ವಾದ ಬಂಕನ ಬಯಲಿನ ಹತ್ತಿರದವನು. ಮನೆಯಲ್ಲಿ ಅಕ್ಕನೊಂದಿಗೆ ವಾಸ್ತವ್ಯ ಮಾಡಿಕೊಂಡಿದ್ದು ಸಾಕಷ್ಟು ಜಮೀನು ಕೂಡ ಇದೆ. ಈತನಿಗೆ ಬುದ್ಧಿ ಸಾಂದ್ರತೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಎನ್ನುವ ರೀತಿಯಲ್ಲಿ ಕಂಡುಬರುತ್ತಾನೆ. ಹಾಗಾಗಿ ಮನೆಯ ವ್ಯವಹಾರವನ್ನ ಅಕ್ಕನೇ ನೋಡಿಕೊಳ್ಳುತ್ತಿದ್ದು ಈತ ಅಲ್ಲಿ ಇಲ್ಲಿ ತಿರುಗಾಡಿಕೊಂಡು ಇದ್ದಿದ್ದೇ ಹೆಚ್ಚು. ಸದ್ಯದ ಮಟ್ಟಿಗೆ ಈತ ಕವಲಕ್ಕಿಯಲ್ಲೇ ಉಳಿದುಕೊಂಡಿದ್ದು ಬಸ್ ತಂಗುದಾಣವೇ ಈತನ ವಾಸ್ತವ್ಯದ ಸ್ಥಳವಾಗಿದೆ. ಈತ ಹಲವು ವರ್ಷಗಳಿಂದ ಬಾಸ್ಕೇರಿ, ಹುಲಿಯಪ್ಪನಕಟ್ಟೆ, ಮೂರುಕಟ್ಟೆ ಮತ್ತು ಕವಲಕ್ಕಿ ಮಾರ್ಗದ ರಾಷ್ಟ್ರೀಯ ಹೆದ್ದಾರಿಯ ಅಂಗಡಿ ಮುಂಗಟ್ಟಿನಿಂದ ಹಿಡಿದು ಇತರೆ ಜಾಗದಲ್ಲಿ ಬಿದ್ದಿರುವ ಕಸ ಕಂಡ ಕೂಡಲೇ ಅದನ್ನ ಹೆಕ್ಕಿ ಒಟ್ಟುಗೂಡಿಸಿ ಬೆಂಕಿ ಹಚ್ಚುತ್ತಾನೆ. ಸದ್ಯದ ಮಟ್ಟಿಗೆ ಕವಲಕ್ಕಿ ಬಸ್ ತಂಗುದಾಣದಲ್ಲೇ ವಾಸ್ತವ್ಯ ಮಾಡಿಕೊಂಡಿದ್ದಾನೆ. ಪ್ರತಿದಿನ ಕವಲಕ್ಕಿ ಸುತ್ತಮುತ್ತಲಿನ ಕಸಗಳನ್ನ ಹೆಕ್ಕಿ ಒಂದು ಕಡೆ ರಾಶಿ ಹಾಕಿ ಬೆಂಕಿ ಹಚ್ಚಿ ಕಸ ಸುಟ್ಟು ಬೆಂಕಿ ಆರುವ ತನಕ ಅಲ್ಲೇ ಇದ್ದು ಇಡೀ ಕವಲಕ್ಕಿಯನ್ನ ಹೊಳೆಯುವಂತೆ ಮಾಡ್ತಿದ್ದಾನೆ. ಈ ಹಿಂದೆ ಆತ ನಿರ್ದಿಷ್ಟ ಕೆಲಸ ಮಾಡಿಕೊಂಡಿರಲಿಲ್ಲ. ಅಲ್ಲಿ ಇಲ್ಲಿ ಓಡಾಡಿಕೊಂಡಿದ್ದೇ ಹೆಚ್ಚು. ಒಂದು ಸಮಯ ಹೊನ್ನಾವರ ಬಸ್ ತಂಗುದಾಣದ ಕ್ಯಾಂಟೀನ್ನಲ್ಲಿ ಕೆಲಸಕ್ಕೆ ಇದ್ದುದು ಬಿಟ್ಟರೆ ಮತ್ತೆ ಎಲ್ಲೂ ಕೂಡ ಕೆಲಸಕ್ಕೆ ಸೇರಿದ ಸಾಧ್ಯತೆ ಕಡಿಮೆ ಇದೆ. ಓಡಾಡಿಕೊಂಡಿದ್ದ ಈತನಿಗೆ ಊಟ ತಿಂಡಿಯ ಸಮಸ್ಯೆ ಕಾಡುತ್ತಿತ್ತು. ಜನರ ಬಳಿ ಸುಮ್ಮನೆ ಹಣ ಕೇಳಲು ಆಗ್ತಿರಲಿಲ್ಲ. ಆಗ ಈತ ಈ ಸ್ವಚ್ಛತಾ ಕಾರ್ಯವನ್ನ ಕೈಗೊಂಡ. ಯಾರೂ ಪ್ರೇರೇಪಿಸಿ ಈತ ಕಸ ಹೆಕ್ಕುವ ಕೆಲಸ ಮಾಡುತ್ತಿಲ್ಲ. ಇವನಷ್ಟಕ್ಕೆ ಇವನು ಕಸ ಸ್ವಚ್ಛಗೊಳಿಸುವ ಕೆಲಸ ಮಾಡಿಕೊಂಡು ಯಾರಿಗೂ ಉಪದ್ರವಾಗದೆ ಸ್ಥಳೀಯ ಜನರ ವಿಶ್ವಾಸವನ್ನ ಗಳಿಸಿದ್ದಾನೆ. ಸ್ಥಳೀಯವಾಗಿ ಇಷ್ಟು ಕೆಲಸ ಮಾಡುತ್ತಿದ್ದರೂ ಕೂಡ ಈತ ಯಾರ ಹತ್ತಿರವೂ ಹಣ ಕೇಳುವುದಿಲ್ಲ. ಈತ ಯಾರ ಅಂಗಡಿ ಬಾಗಿಲಲ್ಲಿ ಬಂದು ನಿಲ್ಲುವುದು ಕೂಡ ಇಲ್ಲ. ಏನನ್ನೂ ಕೇಳದೆ ಎಲ್ಲಕ್ಕಿಂತ ಹೆಚ್ಚಾಗಿ ಮಾತೇ ಆಡದೆ ತನ್ನ ಕೆಲಸ ಮಾಡುತ್ತಿರುತ್ತಾನೆ. ಈತನ ಕೆಲಸ ನೋಡಿ ಜನರೇ ಊಟ ತಿಂಡಿಗೆ ಹಣ ನೀಡುತ್ತಾರೆ. ಕೆಲವರು ಹೋಟೆಲ್ನಲ್ಲಿ ತಿಂಡಿ ತಿನ್ಸಿದ್ರೆ ಇನ್ನು ಕೆಲವರು ಮನೆಯಲ್ಲಿ ಊಟ ತಿಂಡಿ ನೀಡ್ತಾರೆ. ಯಾರ ಮನೆಗೆ ಹೋಗಿ ಊಟ ತಿಂಡಿ ಮಾಡಿದ್ರೂ ಅವರು ಹೇಳದೇ ಇದ್ದರೂ ಪ್ಲೇಟ್ ತೊಳೆದು ಊಟ ಮಾಡಿದ ಸ್ಥಳವನ್ನ ಸ್ವಚ್ಛ ಮಾಡಿ ಅಲ್ಲೂ ಕೂಡ ತನ್ನ ಸ್ವಚ್ಛತೆಯನ್ನ ಕಾಪಾಡಿಕೊಳ್ತಾನೆ.
ಮೊದ್ಲು ಏನು ಏನು ಕೆಲಸ ಮಾಡ್ತಿದ್ದೆ?
ಮನೆ ಕೂಡ ಮಾಡಲಿ ಬಿಡಿ, ದೋಸೆ ಎಡೆ ಬೆಳೆ ಸಿಗೋದು ಹಿಂಗೆ.
ಮತ್ತೆ ಅಲ್ಲಿ ಕೆಲಸಕ್ಕೆ ಉಳಿದಿದ್ಯಾ ಬೇರೆಯವ್ರ ಮನೆಯಲ್ಲಿ?
ಇಲ್ಲಿ ಹೊನ್ನಾವರದಲ್ಲಿ ಸ್ವಲ್ಪ ದಿವಸ ಪ್ರಭ ಕ್ಯಾಂಟೀನ್ ಹೋಟೆಲ್ದಲ್ಲಿ ಕೆಲಸ ಇದೆ. ವರ್ಷ ಸುಮಾರು ಆಗ್ಬೇಕು.
ಈಗ ಇದು ನಿಂಗೆ ಖುಷಿ ಕೊಡ್ತದೆ ಹೇಗೆ ಕಸ ಒಟ್ಟು ಮಾಡಿದ್ರೆ?
ಯಾರಾದ್ರು ದುಡ್ಡು ಕೊಡ್ತಾರಲ್ಲ.
ತಿಂಡಿ ಎಲ್ಲ ಕೊಡ್ತಾರೆ.
ಹೌದು.
ಹೀಗೆ ಇಲ್ಲೇ ಇಲ್ಲೇ ಒಟ್ಟು ಮಾಡ್ತಾ ಇರುತ್ತೆ.
ಹ್ಞೂ.
ಹಾಂ.
ಬಸ್ ಸ್ಟ್ಯಾಂಡ್ ಹತ್ರ ಇಲ್ಲಿ.
ಎಲ್ಲಿ ಮಲಗ್ತೀಯ? ಮತ್ತೆ ಯಾರು ತೊಂದರೆ ಕೊಡ್ತಾರ ನಿನಗೆ ಇಲ್ಲಿ? ಇಲ್ಲ.
ಇಲ್ಲ.
ಹಾಂ, ತೊಂದರೆ ಏನು ಕೊಡೋದಿಲ್ಲ ಯಾರಲ್ಲ?
ಈತ ಯಾರಲ್ಲೂ ಹಣ ಕೇಳದೆ, ಅಂಗಡಿ ಬಾಗಿಲಿನಲ್ಲಿ ನಿಂತು ತಿಂಡಿ ತಿನಿಸು ಕೇಳದೆ, ತಾನು ಏನಾದರೂ ಮಾಡಬೇಕು ಎಂದು ಕಸ ಹೆಕ್ಕುವ ಕೆಲಸ ಆಯ್ಕೆ ಮಾಡಿಕೊಂಡಿದ್ದಾನೆ. ನಿಜಕ್ಕೂ ಸಾಲೋದರ ಮಾಡುತ್ತಿರುವ ಕೆಲಸವನ್ನ ನಾವು ಮೆಚ್ಚಲೇಬೇಕು. ಪ್ರತಿನಿತ್ಯ ಕಸ ಹೆಕ್ಕಿ ಒಟ್ಟುಗೂಡಿಸಿ ಬೆಂಕಿ ಹಚ್ಚಿ ಇಡೀ ಕವಲಕ್ಕಿಯನ್ನ ಸ್ವಚ್ಛ ಮಾಡ್ತಿದ್ದಾನೆ. ಬಸ್ ಸ್ಟ್ಯಾಂಡ್ನಲ್ಲೇ ಮಲಗಿ ಇಲ್ಲೇ ಇದ್ದು ಸ್ವಚ್ಛತೆಯನ್ನ ಮಾಡ್ತಿದ್ದಾನೆ. ಈತನ ಕೆಲಸಕ್ಕೆ ಪ್ರತಿಯೊಬ್ಬರೂ ಕೃತಜ್ಞತೆ ಸಲ್ಲಿಸಲೇಬೇಕಾಗಿದೆ ಎನ್ನುತ್ತಾರೆ ಕವಲಕ್ಕಿಯ ಶಿಕ್ಷಕ ಮಹೇಶ್ ಶೆಟ್ಟಿ.
ಅನೇಕ ದಿನಗಳಿಂದ ಕೌಲಕ್ಕಿಯಲ್ಲಿ ಕಾಣಿಸಿಕೊಂಡಿದ್ದಾನೆ. ಇವನು ಸ್ವಚ್ಛತಾ ಕಾರ್ಯದಲ್ಲಿ ನಿರಂತರ ತೊಡಗಿದ್ದಾನೆ. ಏನನ್ನು ಅಪೇಕ್ಷೆ ಮಾಡದೆ ಕೌಲಕ್ಕಿಯಲ್ಲಿರುವ ಎಲ್ಲ ಕಸಗಳನ್ನ, ಅಂಗಡಿ ಮುಂಗಟ್ಟಿನಲ್ಲಿರುವಂತ ಸುತ್ತಮುತ್ತಲಿರುವ ಕಸಗಳನ್ನ ಒಟ್ಟಿಗೆ ಸೇರಿಸಿ ಅದನ್ನ ಬೆಂಕಿ ಹಾಕಿ ಸ್ವಚ್ಛತಾ ಕಾರ್ಯದಲ್ಲಿ ನಿರಂತರವಾಗಿ ತೊಡಗಿರುತ್ತಾನೆ. ಏನನ್ನು ಸಹಿತ ಯಾರಿಂದಲೂ ಅಪೇಕ್ಷೆ ಮಾಡುವುದಿಲ್ಲ. ಯಾರಾದ್ರೂ ಚಹಾ ತಿಂಡಿಯನ್ನು ಕೊಟ್ರೆ ಮಾತ್ರ ಸೇವಿಸ್ತಾನೆ. ಇವನ ಈ ಸ್ವಚ್ಛತಾ ಕಾರ್ಯಕ್ಕೆ ನಮ್ದೊಂದು ಸೆಲ್ಯೂಟ್ ಅಂತ ಹೇಳ್ತಾ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.